ಶಾಸಕರು ಗೆದ್ದಾದ ಮೇಲೆ ನಮ್ಮ chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಇದುವರೆಗೂ ಆರೋಗ್ಯ ಕ್ಷೇತ್ರದಲ್ಲಿ 10 ಅಮ್ಮ ಆಂಬುಲೆನ್ಸನ್ನು ಬಿಟ್ಟು ಪ್ರತಿ ಭಾನುವಾರ ಒಂದೊಂದು ಹಳ್ಳಿಯಲ್ಲಿ ಕ್ಯಾಂಪ್ ಅಂತ ಹಾಕಿ ಮಾಡ್ತಾಯಿದ್ರು. ನಿಜವಾಗ್ಲೂ ಸೇವೆ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು ಯಾವ ಹೆಸರು ಹೇಳಿದ್ರೆ, ಎರಡು ಪದದ ಅಕ್ಷರ ಹೇಳಿದ್ರೆ ಮನಸ್ಸಿಗೆ ನೆಮ್ಮದಿ ಮೃದ ಸಿಗುತ್ತೋ ಅಂತಕ್ಕಂಥದ್ದು, ಅಂಥ ಪದದ ಹೆಸರಿನಲ್ಲಿ ತನ್ನ ತಾಯಿಯ ನೆನಪಿನಲ್ಲಿ ಅಮ್ಮ ಆಂಬುಲೆನ್ಸನ್ನು ತೆಗೆದಿದ್ರು. ಈಗ ಅಮ್ಮ ಕ್ಲಿನಿಕ್ ಅಂತ ಹೇಳ್ಬಿಟ್ಟು ಇವತ್ತು ಮೊದಲಿಗೆ ನಮ್ಮ ವರ್ಣಿ ಮಂಚನಹಳ್ಳಿ ತಾಲೂಕಿನ ವರ್ಣಿ ಗ್ರಾಮದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ವಿ. ನಾನು ಮತ್ತು ನಮ್ಮ ರಕ್ಷಿತ್ ಅವರು, chikkaballapur block ಕಾಂಗ್ರೆಸ್ನ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಇದರ ಒಂದು ಸವಲತ್ತು, ಇದರ ಸೇವೆಯನ್ನು ಎಲ್ಲರೂ ಪಡ್ಕೊಳ್ಬೇಕು. ಇದು ಇಚ್ಛಾಶಕ್ತಿ ಇರ್ತಕ್ಕಂಥವ್ರು ಮಾತ್ರ, ಪ್ರೀತಿ ವಿಶ್ವಾಸ ಇರ್ತಕ್ಕಂಥವ್ರು ಮಾತ್ರ ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಆಗುತ್ತೆ. ಒಳ್ಳೆತನಕ್ಕೆ ಇದೊಂದು ಉದಾಹರಣೆ, the best ಕಾರ್ಯಕ್ರಮ, the best ಉದಾಹರಣೆ ಅಂತ ಹೇಳ್ಬೋದು. ಅಂಥದ್ರಲ್ಲಿ the best MLA ಅಂತ ನಾನು ಇವತ್ತು ಹೇಳ್ತೇನೆ. ಇದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಇದ್ದಾಗೆ ಬರ್ತಕ್ಕಂಥವ್ರಿಗೆ ಹೃದಯ ಇರ್ಬೋದು, ಕಣ್ಣು, ಕಿವಿ, ಮೂಗು, ಗಂಟಲು, ಶುಗರ್, BP ಹಾಗೆ ಬೇಕಾಗಿರ್ತಕ್ಕಂಥ ಇದನ್ನು ಇಲ್ಲೇ ಚೆಕ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ಯಾಬ್ಲೆಟ್ಸನ್ನು ಇಲ್ಲೇ ಕೊಡ್ತಾ ಇದ್ದಾರೆ. ಎಲ್ಲೋ ಕರ್ಕೊಂಡು ಹೋಗಿ ಎಲ್ಲೋ ಮಾಡಬೇಕಾಗಿತ್ತು, ಕ್ಯಾಂಪ್ಗಳಲ್ಲಿ ನಡೆದಾಗ ಬೇರೆ ಕಡೆ ಹೋಗಿ ಟ್ಯಾಬ್ಲೆಟ್ ತೆಗೆದುಕೊಳ್ಬೇಕಾಗಿತ್ತು. ಈಗ ಇಲ್ಲೇ ಅದರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದರ ಸವಲತ್ತನ್ನು ಎಲ್ಲ ಜನರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಈ ಒಂದು ಕೆಲಸಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ಹೆಲ್ತ್ ಕ್ಯಾಂಪು ಒಂದು ವಾರದಲ್ಲಿ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಹೋಗಿ ಹಾಕ್ತಾ ಇದ್ವಿ. ಇದು ಹಾಗಲ್ಲ, ಒಂದು ತಾಲೂಕಿನಲ್ಲಿ ಈಗ ಮಂಚನಹಳ್ಳಿ ತಾಲೂಕಿನಲ್ಲಿ ಈ ವಾರದಲ್ಲಿ ವಾರಕ್ಕೆ 3-3 ಕ್ಯಾಂಪ್ ಆಗುತ್ತೆ ಸರ್. ಇದು ಎಲ್ಲಿ.